ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ನೀವೆಲ್ಲ ಚೆನ್ನಾಗಿದ್ದೀರಾ? ನಾನು ನಿಮ್ಮ ವರಲಕ್ಷ್ಮಿ. ನಾವೆಲ್ಲರೂ ಚೆನ್ನಾಗಿದ್ದೀವಿ. ಇವತ್ತಿನ ದಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬಾಗಿಲಿಗೆಲ್ಲ ರಂಗೋಲಿ ಬಿಟ್ಬಿಟ್ಟು ಜೀರಿಗೆ ಕಾಫಿ ಬೇಕಂದವ್ರಿಗೆ ಕಾಫಿ ಮಾಡಿಕೊಟ್ಟೆ. ನಾನು ಇವತ್ತು ಜೀರಿಗೆ ನೀರು ಕುಡಿಯೋಣ ಅಂತ ಕುಡಿತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ವಿತ್ ವೆಯ್ಟ್ ಲಾಸ್ ಟಿಪ್ಸ್ನ ಹೇಳೋಣ ಅಂತ ಇದ್ದೀನಿ. ಜೀರಿಗೆ ನೀರು ಕುಡಿಯೋದ್ರಿಂದ ಜಾಸ್ತಿ ದಿನದ ಹಳೆಯ ವೆಯ್ಟ್ ಅಂದರೆ ಬಜ್ಜಿರುತ್ತಲ್ಲ, ಹೊಟ್ಟೆ ಕೆಳಗಡೆ ಬಜ್ಜು, ಕೈ ಶೋಲ್ಡ್ರ್ ಹತ್ರ ಎಲ್ಲ ಬಜ್ಜಿರುತ್ತೆ, ಅದು ಕರಗುತ್ತೆ. ಮತ್ತು ಇನ್ನೊಂದಂದರೆ ನಮ್ಮ ಕೆಲಸನ ನಾವೇ ಮಾಡೋದ್ರಿಂದ ನಮಗೂ ನಾವು ಆಚೆ ಹೋಗಿ ಜಿಮ್ಮಿಗೆ ಅಂತ ಅಲ್ಲಿಗೆ ಅಲ್ಲಿ ಇಲ್ಲಿ ಕೊಟ್ಟು ಕ ಅಮೌಂಟ್ ಕಳೆಯೋ ಬದಲು ನಮ್ಮ ಕೆಲಸ ನಾವೇ ಮಾಡೋದ್ರಿಂದ ನಾವು ಕೂಡ ವೆಯ್ಟ್ ಲಾಸ್ ಆಗ್ತೀವಿ ಅಲ್ವಾ ಫ್ರೆಂಡ್ಸ್. ಮತ್ತು ನಮ್ಗೆ ಒಳ್ಳೆ ಹೆಲ್ತ್ ಕೂಡ ಸಿಗುತ್ತೆ. ಹಂಗಾಗಿ ನನ್ನ ಕೆಲಸ, ನಮ್ಮ ಮನೇಲೂ ವಾಷಿಂಗ್ ಮಿಷಿನ್ ಇದೆ, ಆದರೂ ನಮ್ಮ ಕೆಲಸ ನಾನೇ ಮಾಡ್ಕೊತೀನಿ. ಆಲ್ಮೋಸ್ಟ್ ಜಾಸ್ತಿ ಬಟ್ಟೆಗಳು ಎಲ್ಲ ನಾನೇ ಒಗೆಯೋದು. ಹಸ್ಬೆಂಡು ಮತ್ತು ಮಕ್ಕಳು ಕೂಡ ಹೆಲ್ಪ್ ಮಾಡ್ತಾರೆ. ಹಸ್ಬೆಂಡು ಮಕ್ಕಳು ಕೂಡ ಅವ್ರಿಗೆ ಆಗಿದ್ದ ಕೆಲಸ ಎಲ್ಲ ಅವರು ಹೆಲ್ಪ್ ಮಾಡ್ತಾನೆ ಇರ್ತಾರೆ. ನನ್ನ ಕೆಲಸನೂ ನಾನು ಮಾಡ್ಕೊತಾ ಹೋಗ್ತೀನಿ ಫ್ರೆಂಡ್ಸ್. ಇವತ್ತು ಬೆಳಗಿನ ಟಿಫನ್ಗೆ ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿ, ಬದನೆಕಾಯಿ ಎಣ್ಗಾಯಿ, ಹೆಸ್ರುಕಾಳು ಪಲ್ಯ, ಚಟ್ನಿ ಪುಡಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಮತ್ತು ರಾಗಿ ರೊಟ್ಟಿ ಮಾಡೋದಕ್ಕೆ ಎರಡಕ್ಕೂ ನೀರು ಕಾಯೋಕೆ ಇಟ್ಟಿದ್ದೀನಿ. ನೀರು ಕಾಯ್ತಾ ಇದೆ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿದ್ದೀನಿ. ಎರಡಕ್ಕೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ನೋಡಿ, ನೀರು ಕಾಯ್ದಿದ ತಕ್ಷಣ ಹಸಿಟ್ಟು ಹಾಕ್ಕೊತಾ ಇದ್ದೀನಿ ಇದಕ್ಕೆ, ರಾಗಿ ರೊಟ್ಟಿಗೆ. ಆಯಿತಾ? ಅಲ್ಲಿ ಹಿಂಗೆ ಅಲ್ಲಿ ಹಾಗೇ ಇಲ್ಲಿ ಬದನೆಕಾಯಿ ಎಣ್ಗಾಯಿ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಿದ್ದೀನಿ, ಶುಂಠಿ ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಮತ್ತು ಕಾಯಿ ಹಾಕಿದ್ದೀನಿ ಫ್ರೆಂಡ್ಸ್. ಇದಿಷ್ಟನ್ನು ಹಾಕ್ಕೊಂಡು ನಿಮ್ಮ ಮನೆಗೆ ಅಳತೆಗೆ ಎಷ್ಟು ಬೇಕಷ್ಟು ನೀವು ಮಾಡ್ಕೊಳ್ಳಿ. ನಾನು ನಮ್ಮನೆ ಅಳತೆಗೆ ಎಷ್ಟು ಬೇಕಷ್ಟು ನಾನು ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ಫುಲ್ಲು ನುಣ್ಣಗೆ ರುಬ್ಕೊತೀನಿ. ಈರುಳ್ಳಿ ಒಂದು ಅರ್ಧ ತುಂಡಾದರೂ ಹಾಕ್ಕೊಳ್ಳಿ, ಇಲ್ಲ ಒಂದಾದರೂ ಹಾಕ್ಕೊಳ್ಳಿ. ನಾನೊಂದು ಅರ್ಧ ಹಾಕ್ಕೊಂಡಿದ್ದೀನಿ ಸಾಕು ಅಂತ. ಆಮೇಲೆ ಅಕ್ಕಿದು ಅಕ್ಕಿ ರೊಟ್ಟಿ ಮಾಡೋಕ್ಕೆ ನೀರು ಇಟ್ಟಿದ್ನಲ್ಲ, ಅದು ನೀರು ಕಾದಿತ್ತು ಅಂತ ಅದಕ್ಕೂ ಅಕ್ಕಿ ಹಸಿಟ್ಟು ಹಾಕಿದ್ದೀನಿ. ಅದೆರಡು ಆಗೋಷ್ಟೊತ್ತಲ್ಲಿ ಇದು ಪೌಡ್ರು ಕೂಡ ಆಗಿತ್ತು. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಟೊಮೊಟೊ, ಕಡಲೆಕಾಯಿ ಹುರಿದಿಟ್ಟಿದ್ನಲ್ಲ ಚಿಪ್ಪೆ ತೆಗೆದ್ಬಿಟ್ಟು ಅದನ್ನು ಹಾಕಿದೆ. ಅದೇ ಅಲ್ಲಿ ಈ ಕೆಲಸನೂ ಮಾಡ್ಕೊತಾ ಇರ್ತೀನಿ, ಇಲ್ಲಿ ಈ ಕೆಲಸನೂ ಮಾಡ್ಕೊತಾ ಇರ್ತೀನಿ ಫ್ರೆಂಡ್ಸ್. ಬೆಳಗ್ಗೆ ಹೊತ್ತು ಹಾಗೆ ಅಲ್ವಾ ಫ್ರೆಂಡ್ಸ್, ಎರಡು ಕೈ ಇದ್ದರೂ ಸಾಕಾಗಲ್ಲ, ಇನ್ನೊಂದು ಹತ್ತು ಕೈ ಬೇಕು ಅಂತ ಅನಿಸ್ತಾ ಇರುತ್ತೆ. ಬೆಳಗ್ಗೆ ಹೊತ್ತು ಬೇಗ ಕೆಲಸ ಮಾಡಿದ್ರೆ ಆಮೇಲೆ ಫ್ರೀ ಇರ್ಬೋದು ಅಂತ ಬೇಗ ಬೇಗ ಮಾಡ್ಕೊತೀನಿ. ಇಲ್ಲಿ ಬದನೆಕಾಯಿ ಎಣ್ಗಾಯಿಗೆ ಎಣ್ಣೆ ಹಾಕಿದ್ದೆ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಎಣ್ಗಾಯಿಗೆ. ಹಾಗೆಯೇ ಇದಕ್ಕೆ ಸ್ವಲ್ಪ ಅರಶಿನ ಪುಡಿ ಮತ್ತು ಗರ ಸ್ವಲ್ಪ ಚಿಲ್ಲಿ ಪೌಡ್ರು ಮತ್ತು ಮನೆಯದೇ ಸಾಂಬಾರು ಪುಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು. ಸ್ವಲ್ಪ ಇಲ್ಲಿ ಉಪ್ಪು ಹಾಕ್ತಿದ್ದೀನಿ, ಆಮೇಲೆ ಸ್ವಲ್ಪ ಹಾಕ್ತೀನಿ ನಾನು. ಇದನ್ನು ಎಲ್ಲ ಮಸಾಲೆ ಮಿಕ್ಸ್ ಮಾಡಿಕೊಂಡು ಬದನೆಕಾಯಿನ ನಾಲ್ಕು ಪಕ್ಕಳ ಮಾಡಿಬಿಟ್ಟು, ನಾಲ್ಕು ಪೀಸ್ ಥರ ಮಾಡಿಬಿಟ್ಟು ಅದರ ಮಧ್ಯೆ ಈ ಮಸಾಲೆನ ತುಂಬಿಟ್ಟು ಎಣ್ಣೆಗೆ ಹಾಕಬೇಕು ಫ್ರೆಂಡ್ಸ್.
ಮತ್ತು ವೆಯ್ಟ್ ಲಾಸ್ದು ನಾನು ಹೇಳ್ತಿದ್ನಲ್ಲ, ವೆಯ್ಟ್ ಲಾಸ್ ಆಗೋಕ್ಕೆ ನಾವು ಜೀರಿಗೆ ನೀರು ಕುಡಿಯೋದ್ರಿಂದ ಹಳೆ ಬೊಜ್ಜೆಲ್ಲ ಇರುತ್ತಲ್ಲ ಫ್ರೆಂಡ್ಸ್, ಅದೆಲ್ಲ ರಿಲೀಫ್ ಆಗ್ತಾ ಹೋಗ್ತಾ ಇರುತ್ತೆ. ಅದ್ರ ಜೊತೆಗೆ ನಾವು ರಾಗಿ ಐಟಮ್ಸು, ಆದಷ್ಟು ರಾಗಿ ಹಿಟ್ಟಿನ ಐಟಮ್ಸ್ನ ನಾವು ತಿಂತಾ ಬರಬೇಕು. ರೊಟ್ಟಿ ಈ ಥರ ರಾಗಿ ಐಟಮ್ಸ್ ತಿಂದರೆ ಹೊಟ್ಟೆ ಹಸಿವು ನಮಗೆ ಕಮ್ಮಿ ಇರುತ್ತೆ, ಜಾಸ್ತಿ ಹೊಟ್ಟೆ ಹಸಿವು ಆಗಲ್ಲ, ಮತ್ತು ಶಕ್ತಿ ಬರುತ್ತೆ ಫ್ರೆಂಡ್ಸ್. ಸುಮ್ಮನೆ ನಾವು ಆಚೆ ಜಂಕ್ಸ್ ಫುಡ್ ತಿನ್ನೋದ್ರಿಂದ ಏನು ಶಕ್ತಿ ಅನ್ನೋದಿರಲ್ಲ, ಮತ್ತು ನಮ್ಮ ಆರೋಗ್ಯಕ್ಕೂ ಅಷ್ಟು ಸರಿ ಇರೋದಿಲ್ಲ. ಆದಷ್ಟು ಮನೆ ಊಟ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ರಾಗಿ ರೊಟ್ಟಿ ಈ ಥರ ರಾಗಿ ಐಟಮ್ಸ್ ಏನಾದರೂ ಸರಿ, ರಾಗಿ ಐಟಮ್ಸು, ಗೋಧಿ ಐಟಮ್ಸು ಈ ಥರ ತಿನ್ನೋದ್ರಿಂದ ನಮಗೂ ತುಂಬ ಒಳ್ಳೆಯದು ಫ್ರೆಂಡ್ಸ್. ಮತ್ತು ಇದರಲ್ಲಿ ಕಡಲೆಕಾಯಿ ಬೀಜದಲ್ಲಿ ಜಾ ಇದರಲ್ಲಿ ತುಂಬ ಹೈ ಪ್ರೋಟೀನ್ ಇರುತ್ತೆ. ಕಡಲೆಕಾಯಿ ಬೀಜದಿಂದ ನಾನು ಮತ್ತು ಕಾಯಿ ಹಾಕ್ಬಿಟ್ಟು ಚಟ್ನಿ ಪುಡಿ ಮಾಡಿ ಕೊಬ್ಬರಿ ಹಾಕಿದ್ದೀನಿ, ಕಾಯೆಲ್ಲ ಕೊಬ್ಬರಿ ಹಾಕಿದ್ದೀನಿ. ಚಟ್ನಿ ಪುಡಿಗೆ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಕಡಲೆಕಾಯಿ ಬೀಜ ಇಷ್ಟನ್ನು ಹಾಕ್ಕೊಂಡು ಮತ್ತು ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕೆಂಪು ಮೆಣಸಿನ್ಕಾಯಿ ಹಾಕ್ಕೊಬೇಕು. ನಾನು ನಮ್ಮ ಮನೇಲಿ ಖಾರದ ಮೆಣಸಿನ್ಕಾಯಿ ಇತ್ತು ಅಂತ ಅದೊಂದೇ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಖಾರದ ಮೆಣಸಿನ್ಕಾಯಿ ಇತ್ತು ಅಂತ ಅದನ್ನು ಹಾಕ್ಕೊಂಡು ಪೌಡ್ರು ಮಾಡಿ ಇಟ್ಕೊತೀನಿ. ಇದು ಸುಮ್ಮನೆ ಒಂಥರ ಸ್ಪೈಸಸ್ ಥರ ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಹೆಸ್ರುಕಾಳು ಪಲ್ಯ ಮಾಡ್ಕೊತಾ ಇದ್ದೀನಿ. ಹೆಸ್ರುಕಾಳು ಪಲ್ಯಕ್ಕೆ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಹೆಸ್ರು ಕಾಳು ಹಾಕಿದ್ರೆ ಅದು ಹೆಸ್ರು ಕಾಳು ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ದೀನಿ, ಅದನ್ನು ಹಾಕಿದ್ರೆ ಆಯಿತು ಫ್ರೆಂಡ್ಸ್. ಅಂದರೆ ಹೆಸ್ರು ಕಾಳೊಂದು ನಮಗೆ ಪ್ರೋಟೀನ್ ಅನ್ನೋದು ಸಿಗ್ತಾ ಹೆಸ್ರು ಕಾಳು ತಿನ್ನೋದ್ರಿಂದ, ಮತ್ತು ರಾಗಿ ಐಟಮ್ಸ್ ಆಯಿತಾ. ಈ ಥರ ಐಟಮ್ ಈ ಥರ ನಾವು ಮನೆ ಊಟದಲ್ಲಿ ಈ ಥರ ಚಾಯ್ಸ್ ಮಾಡ್ಕೊಂಡು ನಾವು ವೆಯ್ಟ್ ಲಾಸ್ದು ಫುಡ್ಗಳನ್ನ ಮಾಡೋದ್ರಿಂದ, ತಿನ್ನೋದ್ರಿಂದ ನಮಗೂ ತುಂಬ ಹೆಲ್ತ್ ಚೆನ್ನಾಗಿರುತ್ತೆ. ಮತ್ತು ನಾವು ದಪ್ಪ ಆಗೋದು ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತಾ ಇರುತ್ತೆ ಫ್ರೆಂಡ್ಸ್. ಹೊಟ್ಟೆ ಹಸಿವಾಗಿದ ತಕ್ಷಣ ನಾವು ಒಂದು ತಟ್ಟೆ ಅನ್ನ ತಿನ್ನೋ ಬದಲು ಈ ಥರ ನಿಮ್ಗೆ ಹೊಟ್ಟೆ ಹಸಿವಾಗ್ತಿದೆಯಾ, ಹೆಸ್ರು ಕಾಳು ಪಲ್ಯ ಮಾಡಿಟ್ಕೊಂಡ್ರೆ ಅದನ್ನೇ ಸ್ವಲ್ಪ ತಿಂದರೆ ನಮಗೆ ವೆಯ್ಟ್ ಲಾಸ್ ಕೂಡ ಆದಂಗೆ ಆಗುತ್ತೆ, ಪ್ರೋಟೀನ್ ಕೂಡ ಬಂದಂಗೆ ಆಗುತ್ತೆ, ಶಕ್ತಿ ಕೂಡ ಬಂದಂಗೆ ಆಗುತ್ತೆ.
ಇಲ್ಲ ಇಲ್ಲ, ಅಲ್ಲೆಲ್ಲ ದುಡ್ಡಿಲ್ಲ.
ರೊಟ್ಟಿ ಮಾತ್ರ ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಅಷ್ಟು ಚೆನ್ನಾಗಿ ಬಂದಿತ್ತು. ಕೈಯಲ್ಲಾದ್ರೂ ತಟ್ಬೋದು, ಕೈಯಲ್ಲಾದ್ರೂ ತಟ್ಬೋದಾಗಿತ್ತು. ನಾನು ಎಣ್ಣೆ ಕವರ್ ಹಾಕ್ಕೊಂಡಾದರೂ ಒತ್ತಬೋದಾಯಿತು, ಚಪಾತಿ ಥರ ಒತ್ತುತ್ತಾ ಇದ್ದೇನೆ. ಇದು ರಾಗಿ ರೊಟ್ಟಿ, ಇದು ಅಕ್ಕಿ ರೊಟ್ಟಿ ನೋಡಿ. ಆಮೇಲೆ ಇನ್ನು ರಾಗಿ ರೊಟ್ಟಿನೂ ಮಾಡಿದ್ದೀನಿ. ರಾಗಿ ರೊಟ್ಟಿ ಎರಡೂ ಮಿಕ್ಸ್ ಮಾಡಿ ಒಂದು ಸೈಡಲ್ಲಿ ಇಟ್ಟಿದ್ದೀನಿ ಅದನ್ನು ಕೂಡ ಫ್ರೆಂಡ್ಸ್. ಬೆಳಗಿನ ಟಿಫನ್ ಎಲ್ಲ ಮುಗೀತು. ಬೆಳಗಿನ ಟಿಫನ್ ಮುಗೀತಿದ್ದಂಗೆ ಇನ್ನು ವಾಶ್ ಮಾಡೋವೆಲ್ಲ ತೊಳೆಯೋವೆಲ್ಲ ತೊಳೆಯೋಕ್ಕಾಗಿ ಏನೇನಿದೆ ಅದನ್ನೆಲ್ಲ ಮಧ್ಯಾಹ್ನಕ್ಕೆ ಅದನ್ನೇ ಅಡ್ಜಸ್ಟ್ ಮಾಡೋಣ ಅಂತ ಇಟ್ಟಿದ್ದೀನಿ ಫ್ರೆಂಡ್ಸ್. ಮಧ್ಯಾಹ್ನಕ್ಕೆ ಆಲ್ರೆಡಿ ರೈಸ್ ಮಾಡಿ ಇಟ್ಟಿದ್ದೀನಿ.
ಹಾಲು ಖಾಲಿಯಾಗಿತ್ತು ಅಂತ ಹಾಲು ತಂದಿಟ್ಟೆ ಕಾಯಿಸ್ಬೇಕು ಅಂತ. ಹಾಗೆಯೇ ಮ ಏನೇನಿದೆ ಸೊ ಸ್ವಲ್ಪ ಬೆಳಗಿಂದು ಸೊ ಸ್ವಲ್ಪ ಇತ್ತು, ಒಂದು ಸ್ವಲ್ಪ ರಾಗಿ ಹಿಟ್ಟಿಂದಿದೆ, ಅದು ರೊಟ್ಟಿ ಮಾಡ್ಕೋಬೇಕು. ಸ್ವಲ್ಪ ಚಟ್ನಿ ಪುಡಿ ಇದೆ, ಹಾಗೆಯೇ ಒಂದು ಸ್ವಲ್ಪ ಹೆಸ್ರು ಕಾಳು ಪಲ್ಯ ಇದೆ, ಒಂದು ಸ್ವಲ್ಪ ಮೊಸರಿತ್ತು, ಫ್ರಿಜ್ಜಲ್ಲೂ ಸ್ವಲ್ಪ ಇತ್ತು. ಆಚೆ ಇವಾಗ ಊಟಕ್ಕೆ ಊಟ ಮಾಡೋಕ್ಕೆ ಬೇಕು ಅನಿಸ್ತಾ ಎತ್ತಿಟ್ಟಿದ್ದೀನಿ. ರಸಮ್ ಇತ್ತು, ಹಾಗೆ ಎಣ್ಗಾಯಿ ಪಲ್ಯ ಇದೆ ಫ್ರೆಂಡ್ಸ್. ಇಷ್ಟು ಮಧ್ಯಾಹ್ನ ಊಟಕ್ಕಾಗುತ್ತೆ. ಹಾಲು ಕಾಯಿಸಿ ಇಟ್ಬಿಟ್ಟು ಇನ್ನು ನಾನು ಬೇರೆ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋಣ, ಇನ್ನೇನೇನಿದೆ ಅಂತ ಮಾಡ್ಕೊಂಡು ಹಂಗೇನೆ ನಾವು ಮಾರುತಿ ಮಂದಿರ, ವಿಜಯನಗರ ಮಾರುತಿ ಮಂದಿರಕ್ಕೆ ಹೋಗೋಣ ಅಂತ ನಾನು ನಮ್ಮ ಹಸ್ಬೆಂಡ್ ಹೊರಟ್ವಿ ಫ್ರೆಂಡ್ಸ್. ಮಾರುತಿ ಮಂದಿರಕ್ಕೆ ಹೋಗ್ಬಿಟ್ಟು ಬಂದ್ವಿ. ಬಂದಮೇಲೆ ಸಂಜೆ ಸ್ನ್ಯಾಕ್ಸಿಗೆ ಏನಾದರೂ ಬೇಕು ಅಂತ ಮರಗೆಣ್ಸಿತ್ತು, ಮರಗೆಣ್ಸನ್ನೆಲ್ಲ ತೊಳೆದ್ಬಿಟ್ಟು ಬೇಯಕ್ಕೆ ಹಾಕ್ತೆ. ನಾನು ಬೇಯಿಸೋಕೆ ಹಾಕ್ಬಿಟ್ಟು ಮೇಲೆ ಹೋಗಿ ಬಟ್ಟೆ ತರೋ ಅಷ್ಟೊತ್ತಲ್ಲಿ ನಮ್ಮ ಹುಡುಗರು ಹಾಕ್ಕೊಂಡು ತಿಂದಿದ್ರು. ಮತ್ತೆ ಅದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ, ಬೇಯಕ್ಕೆ ಹಾಕಿದ್ದೆ ಅಷ್ಟೇ, ವಾಶ್ ಮಾಡ್ಬಿಟ್ಟು ಬೇಯಕ್ಕೆ ಹಾಕ್ದೆ. ಅವರೆಕಾಳೆಲ್ಲ ಬಿಡಿಸಿಟ್ಟಿದ್ವಿ ಫ್ರೆಂಡ್ಸ್. ಅವರೆಕಾಳು ಬಿಡಿಸಿ, ಅವರೆಕಾಳು ಸೊಪ್ಪು ಬಿಡಿಸಿದ್ದೆ, ಅದನ್ನೆಲ್ಲ ವೀಡಿಯೋ ವೀಡಿಯೋ ಮಾಡಿಕೊಂಡೆ. ಆದರೆ ಸಾಂಬಾರು ಮಾಡಿದ್ದೆಲ್ಲ ವೀಡಿಯೋ ಮಾಡಿಲ್ಲ ಫ್ರೆಂಡ್ಸ್. ಮೊನ್ನೆನೇ ನಾನು ಆಲ್ರೆಡಿ ಬಸ್ಸಾರ್ದು ವೀಡಿಯೋ ಹಾಕಿದ್ದೆ, ಹಂಗಾಗಿ ಹಾಕಿಲ್ಲ friends. Thank you for the watching. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೀ.